ಏಮ್ಮ, ಇನ್ನ ಎಷ್ಟೊತ್ತನ? ಹಾ, ಎಷ್ಟು ತಡ ಮಾಡತ್ತೀಯಲ್ಲ? ನಡಿ ಅಂತ ಹೇಳಕತೈತಿ, ಇನ್ನ ಇಲ್ಲೇ ಹಂಗ ಹಿಂಗ ಅನ್ಕೋತ ನಿಂತ್ ಬಿಟ್ಟಿಯಲ್ಲ. ನಡಿ, ನಮ್ಮ ಮುಂದೆ ಭಾಳ ಕೆಲಸ ಅದಾವ, ನಿಮ್ದು ಒಬ್ರದೇ ಇಲ್ಲ ಇಲ್ಲ ನಮಗ.
ಅಲ್ರಿ ಮೇಡಮ್ ಅವ್ರ, ಇದೊಂದ್ ಸರ್ತಿ ಬಿಟ್ಟು ಬಿಡ್ರಿ. ನಾವ್ ಹಿಂಗ ಇನ್ನೇನು ಮುಂದೆ ಆಗ್ಲಾರ್ದಂಗ ನಾವ್ ನೋಡ್ಕೋತೀವ್ರಿ. ಅದಕ್ಕೆ ನಾವು ಜವಾಬ್ದಾರಿ ಹೊತ್ಕೋತೀವ್ರಿ. ದಯವಿಟ್ಟು ಇದೊಂದ್ ಸರ್ತಿ ಬಿಟ್ಟು ಬಿಡ್ರಿ. ನಮ್ಮ ವಾರು ಏನ ತಿಳಿದ ಮಾಡ್ಯಾರಿ, ಏನ ಹೊಟ್ಟೆ ಹಾಕೋರಿ. ಇನ್ನೊಂದ್ ಸರ್ತಿ ಹಿಂಗ ಆಗ್ಲಾರ್ದಂಗ ನಾವ್ ನೋಡ್ಕೋತೀವ್ರಿ. ಆಮೇಲೆ ನೀವರಿ ಹೇಳ್ರಿ.
ಏನ್ ತಿಳಿದೆಪ್ಪ, ಸಣ್ಣ ಹುಡುಗರನು? ಹಾ, ತಿಳಿಲಾರ್ದೆ ಮಾಡ್ಯಾರ ಅನ್ನಕ, ಒಂದ್ಸರ್ತಿ ಬೈದ್ ಬುದ್ಧಿ ಹೇಳಿದ್ರಾಯ್ತು ಅನ್ನಕ. ಹಾ, ಸಣ್ಣ ಹುಡುಗರು ಅವ್ರು, ಹೇಳಕ್ ಹೊಳೆ ಮೊಳೆ ಹೊಳೆ ಮೊಳೆ.
ನೋಡಪ್ಪ, ಸಣ್ಣ ಹುಡುಗರಾದ್ರೆ ಏನಾರ ಹೇಳ್ಬೋದು, ತಿದ್ದಿ ಬುದ್ಧಿ ಹೇಳ್ಬೋದು. ಹಾ, ನಿಮ್ಮ ವಾರ ಏನ್ ಹೇಳ್ತಿಪ್ಪ? ಮದುವೆ ಆದಾಗ ನಿಂದು ಬರೀ ಇದೇ ಪರಿ ನಡ್ದೈತಿ, ಹೇಳಿದ್ರು ಕೇಳಿಲ್ಲ ಮಾಡ್ಲಿಲ್ಲ. ಹಾ, ಹೆಂಗ್ ವಿಶ್ವಾಸ ಬರ್ತೈತಿ? ಹೆಂಗ್ ವಿಶ್ವಾಸ ಬರ್ತಿತ್ತು? ಹೇಳಿದೇವ್, ನಮ್ಮ ಮಗಳು ಬಂದ್ ಬಂದ್ ಹೇಳ್ತಿದ್, ಹೋಲ್ ಬಿಡು ಇವ ಸುಧಾರಿಸ್ತಾರ ಆ ಸುಧಾರಿಸ್ತಾರ ಅಂದ್ರ ಇದು ಇಷ್ಟ್ರ ಮಟ್ಟಿಗೆ ಬರ್ತೈತಿ ಅಂದ್ರ ಮತ್ತೆ ನಮಗ್ ಸಿಟ್ಟು ಬರ್ಲಾರ ಇರ್ತೈತಿ. ಮಗಳಿಗೆ ಹಾಂಗ್ ಹಿಂಗ್ ಕಾಡ್ತಿದ್ಲಿ ಮಾವಾರು, ಮತ್ ಈಗ ಒಂದ್ ಜೀವ ತೆಗಿಯುವಷ್ಟು ಇದು ಬಂದಾರಲ್ಲ. ಇಲ್ರಿ, ಹಂಗ್ ಮಾಡ್ಬೇಡ್ರಿ ಮಾವಾರಿ. ಅವ್ರಿಗೇನ್ ಗೊತ್ತಿತ್ತನ್ರಿ ಹಿಂಗ ಆಗ್ತಿತ್ತು ಅನ್ನೋದು? ಅವ್ರದ್ದು ತಪ್ಪೇರಿ, ನಾ ಒಪ್ಕೋತೀನಿ. ಆದ್ರೆ ಹಿಂಗ ಆಗ್ತಿತ್ತು ಅನ್ನೋದು ಅವ್ರಿಗೆ ಗೊತ್ತಾಗ್ಲಿಲ್ರಿ.
ಈಗಿನ ಕಾಲದಾಗ ಹಿಂಗ ಆಕೇತಿ ಹಂಗ ಆಕೇತಿ ಅದ್ ಗೊತ್ತಾಗ್ಲಿಲ್ಲ ಮಾಡ್ಲಿಲ್ಲ ಅಂತ ಸುಮ್ ಸರ್ಕೊಂಡ್ಬಿಡ್ತೀರಿ. ಒಂದ್ ಜೀವ ಜೀವ ಹೋಯ್ತಲ್ಲ, ಈಗ ಯಾರು ಹೇಳ್ಬೇಕದನ್ನ? ಆ ಜೀವ ಹೋಯ್ತು, ಆಮೇಲೆ ಅವ್ರ ಮಗಳಿಗೆ ಏನ್ರ ತ್ರಾಸ ಆಗಿತ್ತು, ಜೀವಕ್ಕೆ ಏನ್ರ ಅಪಾಯ ಆಗಿತ್ತಂದ್ರ ಅದು ಎಷ್ಟು ದೊಡ್ಡ ಮಟ್ಟಿಗೆ ಇದಾಕಿತ್ತು ಗೊತ್ತ, ಲಾಸ್ ಆಕಿತ್ತು. ಅವ್ರ ಮಗಳು ಏನ್ರ ಹೆಚ್ಚು ಕಮ್ಮಿ ಆಗಿತ್ತು ಅವ್ರಿಗೆ ಸಂಕಟ ಆಕಿತ್ತು, ನಿಮಗಲ್ಲ. ನಿಮ್ ಸಂಕಟ ಏನ ಏನ್ ಸಂಕಟ ಆಗ್ತಿತ್ತು ನಿಮಗ್? ಹಾ, ಏನ ಹಂಗ ಹಿಂಗ 4 ದಿನ ಸುಮ್ ಕುಂದಿರ್ತಿದ್ರಿ, ಮತ್ ನಿಮ್ಮ ಅಣ್ಣಗ್ ಬೇರೆ ಮದ್ವೆ ಮಾಡಿ ಆರಾಮ್ ಇರ್ತಿದ್ರಿ. ಕಳ್ಕೊಂಡವ್ರು ಅವ್ರಲ್ಲ, ತಂದೆ ತಾಯಿ, ಅವ್ರಿಗೆ ಸಂಕಟ ಆಗ್ತಿತ್ತದು. ಏನ್ ಹೇಳಿದ್ರು ಕೇಳಿದ್ರು ಬಿಡಬಾರ್ದಿಕ್ಕಿ. ಈಕಿ ಊರ ಮಂದಿಗೆಲ್ಲಾನು ಮಾಡ್ಯಾಳ, ಮತ್ ಸೊಸ್ತ್ಯಾರ್ಗಿ ಮಾಡ್ಯಾಳ, ಯಾರಿಗ್ ಬೇಕಾ ಹೇಳಕಿ? ಶೇಖರು ಬರಾಕತ್ತಾನಲ್ಲ, ಮತ್ ಇವ ಏನ್ರ ಹೇಳ ಹಂಗ ಹಿಂಗ್ ಮಾಡಿ ತಪ್ಪಿಸ್ತಾನೆ.
ಏನಿದು, ಏನ್ ನಡೀತೈತಿ ನಮ್ಮ ಮನೆ ಮುಂದೆ? ಇಷ್ಟು ಮಂದಿ ಜಮಾಯಿಸ್ಯಾರ, ಪೊಲೀಸರು ಬಂದಂಗ ಅದಾರ. ಅಲ್ಲಿ ಹಳದಿ ಅಂಗಿ ಹಾಕೊಂಡ್ ನಿಂತಾರ ಮಾವಾರಲ್ಲ ಅವ್ರು, ಮಾಮಾರ್ ನಿಂತಾರ. ಏನಾಗತೈತಿ ನಮ್ಮ ಮನೆ ಮುಂದೆ? ಇಷ್ಟು ಒಮ್ಮೆ ಬಾಯಿ ಬಾಯಿ ಆಗತೈತಿ. ಮನಿ ಮುಂದರೆ ಮಂದಿ ನಿಂತಾರ. ಪೊಲೀಸರು, ಮಾವಾರ ಪೊಲೀಸರು ಕರ್ಕೊಂಡ್ ಬಂದಾರ. ಅಣ್ಣ ಬಾ ಅಣ್ಣ, ನೋಡ್ ಬಾ ಇಲ್ಲಿ ಏನ್ ನಡೆಯಕತೈತಿ.
ಯಪ್ಪ ಶೇಖರು ನೋಡ್ಬಾ, ನನ್ ಪರಿಸ್ಥಿತಿ ನೋಡ್ಬಾ ರೇ ಯಪ್ಪ ನೋಡ್ಬಾ. ಅಲ್ಲ ನಿಮ್ಮ ಮಾವ ನೋಡು ಪೊಲೀಸನ್ ಕರ್ಕೊಂಡ್ ಬಂದಾರ ಪೊಲೀಸರನ್ನ. ಹಾ, ನಿನ್ ಸೊಸ್ ನಿನ್ ಹೆಂಡತಿ ಅಲ್ಲಿ ಕೂತು ಹೆಂಗ್ ಹೇಳ್ಕೊಡಕತ್ತಾಳ ನೋಡು. ಹಾ, ನಾ ಏನ್ ಅಂತದ್ ಮಾಡ್ಬಾರ್ದ್ ಮಾಡೀನಿ, ಎಷ್ಟ್ ಮಗಳ ಗತಿ ನೋಡ್ಕೊಂಡ್ಯಾ, ಆದ್ರೂ ನನಗ್ ಇಂಥದೊಂದು ಅಪವಾದ ಮಾಡಿ ಊರಾಗೆಲ್ಲ ನನ್ನ ಮಾನ ಮರ್ಯಾದೆ ತೆಗೆದು ಬಿಟ್ರಿ ಇವ್ರು. ಏನ್ ಉಳ್ಸಿದ್ರು ನಂದು ಹೇಳಪ್ಪ ಶೇಖರು, ಹೇಳ ಏನ್ ಉಳ್ಸಿದ್ರು? ನೀವ್ ಯಾರೀ ಮತ್ತಿಲ್ಲಿ ನಡ್ಬರ್ಕ್ ಬಂದಿರಿ?
ಇವನೇ ನನ್ನ ಹಳೆ ಮೇಡಮ್, ನನ್ನ ಮಗಳು ಗಂಡ್ರಿ.
ಓಹೋ ಹೌದನಪ್ಪ, ನೀನೇನ? ಹಾ, ನೀ ಎಜುಕೇಟೆಡ್ ಇದೆಯಪ್ಪ, ನೌಕರಿ ಮಾಡ್ತಾರ ಅಂತ ಹೇಳ್ತಾರ. ಹಾ, ಹಿಂಗ್ ಮಾಡು ಸರಿ ಏನ? ನಿಮ್ಮವಾರ ಏನ ಹೇಳಿದ್ರತ್ತ ನೀನು ದವಾಖಾನಿಗ್ ತೋರ್ಸೋದ್ ಬಿಟ್ಟಿಲ್ಲ. ಏನ ನಿನ್ ಹೆಂಡತಿ ಹೆಚ್ಚು ಕಮ್ಮಿ ಆಗಿತ್ತಂದ್ರ ಏನ್ ಮಾಡ್ತಿದ್ದಿ? ಹಾ, ಏನ್ ಮಾಡ್ತಿದ್ದಿ? ಅದು ಒಳಗ ವಿಷ ಆಗಿ ಜೀವಾನೇ ತಗೋತಿತ್ತದ. ಏನ ದೇವ್ರ ದಯ ಉಳ್ದಾರತ್ತೆ. ಹಾ, ಡಾಕ್ಟರ್ಗೆಲ್ಲ ಕೇಳ್ಕೊಂಡೆ ಬಂದಿನಿ, ರಿಪೋರ್ಟ್ ನೋಡೇ ಬಂದಿನಿ ನಾನು. ಹಾ, ಹೆಂಗೆ ಎಷ್ಟು ನೆಗ್ಲೆಕ್ಟ್ ಅದಿರಿ ನೀವು?
ಹೌದ್ರಿ ಮೇಡಮ್, ತಪ್ಪಾಗೈತ್ರಿ. ನಾವ್ ಇನ್ನೊಂದ್ಸತಿ ಹಿಂಗ ಆಗ್ಲಾರ್ದಂಗ ನೋಡ್ಕೋತೀನ್ರಿ. ತಪ್ಪಾಗೈತಿ, ಇದೊಂದ್ಸತಿ ಕ್ಷಮಿಸ್ಬಿಡ್ರಿ, ಬಿಟ್ಟು ಬಿಡ್ರಿ ಇದೊಂದ್ಸರಿ.
ತಪ್ಪಾಗೈತಿ ಕ್ಷಮಿಸ್ಬಿಡ್ರಿ, ಬಿಟ್ಟು ಬಿಡ್ರಿ. ಹಾ, ಎಷ್ಟು ಸುಲಭವಾಗಿ ಮಾತಾಡ್ತೀಯಲ್ಲಪ್ಪ ನೀನು. ಹಾ, ಎಷ್ಟು ಸುಲಭವಾಗಿ ಮಾತಾಡ್ತೀಯಲ್ಲ. ಎಜುಕೇಟೆಡ್ ಆಗಿ ಎಲ್ಲ ನೀವ ಈ ರೀತಿ ಮಾಡಿದ್ರೆ ಹಾ ಏನು ತಿಳಿಲಾರ್ದ ಮಂದಿ ಏನ್ ಮಾಡ್ಬೇಕು ಮತ್ತೆ? ಹಾ, ಇದೊಂದ್ ಎಲ್ಲಾರ್ಗಿ ಪಾಠ ಆಗ್ಬೇಕು. ಹಿಂಗ ಇನ್ನೊಂದ್ ಸತಿ ಆಗ್ಬಾರ್ದು. ಒಂದ್ ಜೀವನಕ್ಕಂದ್ರೆ ಏನ್ ಬೆಲೆನೇ ಇಲ್ಲ ನಿಮಗ.
ಮಾವರಿ ನೀವರಿ ಹೇಳ್ರಿ, ಇದೊಂದ್ಸತಿ ತಪ್ಪಾಗೈತಿ ಕ್ಷಮಿಸ್ಬಿಡತ್ ಹೇಳ್ರಿ. ನೀವ್ ಹೇಳಿದ್ರೆ ಕೇಳೇ ಕೇಳ್ತಾರ್ರಿ. ದಯವಿಟ್ಟು ಇದನ್ನ ಇನ್ನೊಂದ್ಸತಿ ಹಿಂಗ ಆಗ್ಲಾರ್ದಂಗ ನಾನು ನೋಡ್ಕೋತೀನಿ ರೀ. ದಯವಿಟ್ಟು ಕ್ಷಮಿಸ್ಬಿಡತ್ ಹೇಳ್ರಿ, ಬಿಟ್ಬಿಡ್ರಿ. ಈಗ ನಾವು ಊರಾಗೆಲ್ಲ ಮಾನ ಮರ್ಯಾದೆ ಹೋಯ್ತ್ರಿ. ಈಗ ನಮ್ಮ ಅವ್ವ ತಪ್ಪು ಮಾಡ್ಯಾಡ್ರಿ, ಇಲ್ಲ ಅಂದಿಲ್ಲ. ಆದ್ರ ಅದನ್ನ ದೊಡ್ಡದ್ ಮಾಡಕ್ ಹೋಗ್ಬೇಡ್ರಿ. ತಪ್ಪಾಗೈತಿ, ನಮ್ಮ ಅವ್ವನ್ ಸಂಬಂಧ ನಾ ನಿಮ್ ಕಾಲ್ ಹಿಡಿದು ಬಿಡ್ಕೋತೀನಿ. ಸರಿಯಪ್ಪ ಶೇಖು, ಸರಿ. ನಿಮ್ ಕಡೆ ನಾ ಯಾಕ್ ಕಾಲ್ ಹಿಡ್ಸೋಳಿ, ಎಲ್ಲ ಆಗ್ಬಿಟ್ಟೈತಪ್ಪ, ಮುಗ್ದೆ ಹೋಗೈತಿ ಈಗ. ಒಟ್ಟು ನಮಗ್ ಉರಿಯಾಕತೈತಿ. ನಿಮ್ಗೇನಪ್ಪ ಆರಾಮ್ ಇರ್ತೀರಿ ನೀವು ಸುಮ್ಮ.
ಹೇಳಿ ಶಶಿಧರ, ಈಗ ಏನ್ ಮಾಡೋನು? ಹಾ, ನಿಮ್ ಮೇಲೆ ಅದು ಬಿಟ್ಟಿದ್ದೈತಿ. ಈಗ ನೀವೇ ಬಗೆಹರಿಸ್ಕೊತೀನಿ ಅಂದ್ರ ಅದು ಓಕೆ. ಇಲ್ಲ ನಮ್ ಕೈಯಾಗ ಕೊಟ್ಟಿನಂದ್ರ ನಾವು ನಮ್ ಮುಂದಿಂದ ಏನೈತಿ ಅದನ್ನ ತಗೊಳ್ಳೋರೆ ನಾವು ನಿರ್ಧಾರ. ಮುಂದಿನ ಏನ್ ಪ್ರೊಸೀಜರ್ ಐತಿ ಅದನ್ನ ಮಾಡೋರೆ ನಾವು. ಹೆಂಗ್ ಹೇಳ್ತೀರಿ?
ಮಾವ್ರಿ ಇದೊಂದ್ ಸತಿ ತಪ್ಪಾಗೈತ್ರಿ. ಇದನ್ನ ನಾವ್ ನಾವೇ ಕೂತ್ ಬಗೆಹರ್ಸ್ಕೊಂಡ್ರಿ. ಪೊಲೀಸ್ ಸ್ಟೇಷನ್ ತನಕ ಹೋಗುದ್ ಬ್ಯಾಡ್ರಿ, ದಯವಿಟ್ಟು ಹೇಳ್ತೀನಿ. ಹೌದ್ರಿ ಮಾವ್ರಿ, ಬ್ಯಾಡ್ರಿ. ಇದೊಂದ್ ಸತಿ ಏನೋ ತಪ್ಪಾಗೈತ್ರಿ, ದಯವಿಟ್ಟು ಕ್ಷಮಿಸ್ಬಿಡ್ರಿ, ಹೊಟ್ಟೆ ಹಾಕೋರಿ. ನಾವ್ ನಾವೇ ಕೂತ್ ಬಗೆಹರ್ಸ್ಕೊಂಡ್ರಿ ಹೇಳ್ರಿ.
ಹೆಂಗಪ್ಪ ಶಶಿಧರ, ಹೆಂಗ್ ಹೇಳ್ತೀರಿ? ಏನಿದೆ ನೀವೇ ಕೂತ್ ನಿರ್ಧಾರ ತಗೋತೀರಾ ಹೆಂಗ?
ಭಾಳ ಕೇಳ್ಕೊಳತ್ತಾರ್ರಿ ಮೇಡಮ್. ಮತ್ತ ಇನ್ನೇನ್ ಮಾಡುದ್ರಿ? ಮಗಳು ಸಂಬಂಧ ರೀ ಆಯ್ತ್ರಿ, ಇದೊಂದ್ ಸತಿ ಚಾನ್ಸ್ ಕೊಟ್ಟು ನೋಡೋಣ್ರಿ. ಹಿಂಗ ಆಯ್ತಂದ್ರ ನಾ ಮುಂದೆ ಸೆಕೆಂಡ್ ಟೈಮ್ ನಾ ಯಾರ ಮಾತು ಕೇಳೋದಿಲ್ರಿ, ಯಾರ ಮಾತು ಕೇಳೋನು ಅಲ್ರಿ ನಾನು. ಆಯ್ತು ತಗೋರಿ, ಇದೊಂದ್ ಸತಿ ನೋಡೋಣ್ರಿ, ಬಿಟ್ಬಿಡ್ರಿ ಮೇಡಮ್. ಇದನ್ನ ನಾವೇ ಈ ಸತಿ ಕೂತ್ ಮಾತಾಡ್ತೀವ್ರಿ. ಅದಾದ್ಮೇಲೆ ಏನಾರ ಹಂಗಾಯ್ತಂದ್ರ ಮುಂದಿನ ಸರಿ ಏನ್ ಮಾಡಿದ್ರು ಕೇಳೋಲ್ರಿ ನಾನು. ನಿಮ್ ಮುಂದೆ ಈಗೆಲ್ಲ ಮಾತಾಡತ್ತೀನಿ, ಅವರು ಕೇಳಿಸ್ಕೊಳಕತ್ತಾರ. ಊರಾಗಿನ ಮಂದಿನೂ ಐತಿ ಇಲ್ಲಿ. ಇದು ಹಿಂಗ ಮುಂದುವರಿತಂದ್ರ ನಾ ಕೇಳೋ ಮಗ ಅಲ್ರಿ ನಾನು.
ಆಯ್ತಲ್ಲಮ್ಮ, ಆಯ್ತಲ್ಲ, ಕೇಳಿರಿಲ್ಲ ಎಲ್ಲಾರು ಏನ್ ಮಾತಾಡಿ, ಇಲ್ಲೇ ಮುಚ್ಚುಮರಿ ಏನಿಲ್ಲ, ಓಪನ್ ಆಗಿ ಎಲ್ಲ ಮಾತಾಡೈತಿ. ಇನ್ ಸೆಕೆಂಡ್ ಟೈಮ್ ಏನ್ರ ಆಯ್ತಂದ್ರ ಅವರು ಕೇಳೋದಿಲ್ಲ ಕೇಳಾರ. ಅವಾಗ ನಮಗೆ ಏನ್ರ ಮತ್ತೆ ಕಂಪ್ಲೀಟ್ ಬಂತು ಅಂದ್ರೆ ನಾವು ಬಡ ಬಡ ಬಂದು ಕರ್ಕೊಂಡು ಹೋಗೋರು. ಇಷ್ಟು ಸಮಾಧಾನದಿಂದ ಮಾತಾಡೋದು, ನಿಂತು ಮಾತಾಡೋದು, ಅವ್ರದಂತ ಕೇಳೋದು ಇವ್ರದಂತ ಕೇಳೋದು ನಾ ಮಾಡಕ್ಕೆಲ್ಲ. ಏನು ಇದ್ರ ಮೇಲೆ ನಿಮ್ ಡಿಸಿಷನ್. ಚಂದಾಗಿ ಹೋದ್ರೆ ಚಲೋನೆ, ಇಲ್ಲ ಅಂದ್ರೆ ಇಲ್ಲ. ಮುಂದೆ ನಮ್ದು ನಿರ್ಧಾರ ಏನೈತೆ ನಿಮ್ಗೆ ಈಗ ಹೇಳಿಬಿಟ್ಟೇವಿ. ಅದ್ರ ಮೇಲೆ ಹೆಂಗಿರ್ತೀರಿ ನೋಡ್ತೀನಿ ನಾನು.
ನೀವು ಮಾಡುದು ಒಂದಲ್ಲ ಎರಡಲ್ಲ, ಊರಾಗ ಮಾನ ಮರ್ಯಾದೆ ಹೋಯ್ತು ನೋಡ್ ನಂದು. ಎಷ್ಟು ಹೇಳ್ದೆ, ಗಿನಿ ಹೇಳ್ದಂಗೆ ಹೇಳ್ದೆ ಮೊದ್ಲಿ ನಿಂದು ಕೇಳಿದ್ರೆ ನನ್ ಮಾತು, ಕೇಳಿದೆ ನನ್ ಮಾತು. ಯವ್ವ, ಈ ಕಡೆ ಒಂದಿಟ್ಟು ಚಂದಗೆ ಇರುದು ಕಲಿ, ಮತ್ ಇದ ಚಾನ್ಸ್ ಮತ್ ಸಿಗುದಿಲ್ಲ. ಹಂಗ ಹಿಂಗ ಕೇಳ್ಕೊಂಡು ಕಾಲ್ ಹಿಡ್ಕೊಂಡ್ ಕೈ ಹಿಡ್ಕೊಂಡು ಏನೇನೋ ಮಾಡಿ ನೋಡಿ ನೀನು ಬಿಟ್ಟಿತ್ತು. ಈಗ ಒಂದಿಟ್ಟು ಬುದ್ಧಿ ಕಲಿ ಒಂದಿಟ್ಟು.
ಎಲ್ಲ ಹೇಳೋರೆ ಆದ್ರ ನಾನು. ನೀ ಏನ್ ನಿಂತಿ, ಹೋಗ್ ಒಳಗ ಹೋಗು. ಹಾಲ್ ಕುಡ್ದ ಸಂತೋಷ ಆಗಿರ್ಬೇಕಲ್ಲ, ಬಂದ್ ಮನಿತನ ಹಿಂಗ್ ಮಾಡಿದ್ರತ್ತಂದ್ ನಾ ಕರ್ಕೊಂಡ್ ಹೋಗಿದ್ರಿ ಇನ್ನ ಒಂದ್ ಹಂಡೆ ಹಾಲ್ ಕುಡಿತಿದ್ದೆ ಏನ ನೀನು? ಹಾ, ಹೋಗ್ ಒಳಗ್ ಏನ್ ನಿಂತಿ? ಇಟ್ಟಾದ್ರೂ ಮತ್ತೆ ನಿಮ್ಮ ಸೊಕ್ಕು ಮುರಿದಿಲ್ಲ. ಕರ್ಕೊಂಡ್ ಹೋಗ್ಬೇಕಾಗಿತ್ತು ಪೊಲೀಸರು. ಅವ್ರ ಮುಂದೆ ಇರುತನ ಗುಳು ಗುಳು ಮಾಡಿ ಅತ್ತಂಗ್ ಕರ್ದಂಗ್ ಮಾಡಿ ನಾಟಕ ಮಾಡಿ ಇಟ್ಟು ಇದು ಮಾಡಿದ್ರಲ್ಲ ನೀವು.
ನಾ ನಿಮ್ ಸೊಕ್ಕ ಮುರ್ದಿಲ್ಲ ಅಂದ್ರ ಇನ್ನ ಪಾಪದ ಕೂಡ ತುಂಬಿಲ್ಲ ಅಂದಂಗ ಆಯ್ತು. ನಟ್ಟು ತುಂಬಿಲ್ಲ ಬಿಟ್ಟಾನ ದೇವ್ರ, ಒಮ್ಮೆ ಕೊಡ್ತಾನ ತಡ್ರಿ ನಿಮಗ. ನೀವೇನ್ ನಿಂತ್ ನೋಡಾಕತ್ತೀರ? ಊರಾಗಿನ ಮಂದಿ ಯಾರ ಮನ್ಯಾಗ ಇಲ್ಲಾರ್ದ ಜಗಳ ಐತಿ? ಆ ನಿನ್ ಸಸಿ ಪಾರವ ಇಲ್ಲಿ ಬಂದಿಯಲ್ಲ, ನಿನ್ ಸಸಿ ಬಿಟ್ಟು ಹೋಗಿದ್ಲಲ್ಲ, ಅದನ್ ಬಿಟ್ಟೇನ ಇಲ್ಲಿ ಬಂದಿಯ ನೋಡಾಕ? ಯವ್ವ ತಾಯಿ ಗೌರಕ್ಕ, ನಾ ಏನ ನಿನ್ಗತೆ ತೀರಾ ಹಂಗ ಬಂದ್ ಸಸ್ಯಾರಿಗೆ ಹಂಗ ಮಾಡಿಲ್ಲ ನಾನು. ನಿನ್ಗತೆ ಏನ ಸುಮ್ಮನೆ ಗಂಡ ಹೆಂಡತಿ ಜಗಳದು ಹೋಗಿದ್ರು ಮತ್ ಬಂದಾರ. ನಿನ್ಗತೆ ತೀರಾ ಏನು ನಿಂದ್ರಿಸಿ ನೀರ್ ಕುಡ್ಲಿಲ್ಲಾರ್ದಂಗ ಮಾಡಿಲ್ಲ ನನ್ ಸೊಸಿಗೆ, ಊಟ ಕೊಡ್ಲಾರ್ದು, ಮತ್ತಿಕ್ಕಿ ಹೊಕ್ಕ ಬಾ ಅಂತಂದ್ರ ಮೇಲೆ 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 ಕೆಲಸ ಹೇಳೋದು. ನಾ ಏನ್ ನಿನ್ಗತೆ ಮಾಡಿಲ್ಲ, ನಿಂದ ನೀನ್ ನೋಡ್ಕೊ ಮೊದಲು. ಇಟ್ಟಾದ್ರೂ ನಿನ್ ಸೊಕ್ಕ ಮುರಿದಿಲ್ಲಲ್ಲ ನಿನ್ನ. ಬಾರ ಸುನಂದ, ಇವ್ರ ಮನೆ ಮುಂದೆ ಏನ್ ಕೆಲಸ ಐತಿ ನಮ್ದು, ಹೋಗುನ್ ಬಾ ನಾವು. ಮಾನ ಮರ್ಯಾದೆ ಹೋದ್ರು ಊರಾಗ ಓಣ್ಯಾಗ ಇನ್ನ ಬುದ್ಧಿ ಬಂದಿಲ್ಲ ನೋಡಿ. ಈಗರ ಒಂದಿಟ್ಟು ಬುದ್ಧಿ ಕಲಿಯವ. ಊರ್ ಮಂದಿಗೆ ಅವ್ರ ಹಂಗ ಇವ್ರ ಹಿಂಗ ತನ್ನಕ್ ಬರ್ಬೇಡ, ನಿಂದ ನೀ ನೋಡ್ಕೊ ಮೊದಲು. ನನಗ್ ಬುದ್ಧಿ ಹೇಳಾಕ್ ಬರ್ತಾರ ಇವ್ರು ಊರಾಗಿನ ಮಂದಿ ಎಲ್ಲ. ನಾ ಏನ್ ಅಂತದ್ ಮಾಡಿದ್ನಕಿ? ಇಷ್ಟೆಲ್ಲ ಕಾರಣ, ಇಷ್ಟೆಲ್ಲ ಇವ್ರು ಮಾತಾಡಕ್ ಕಾರಣನೇ ಆಕಿ ಶಿಲ್ಪವ. ನಾ ಇದನ್ನ ಅಟ್ಟಕ್ಕೆ ಬಿಡ್ತೀನ ತಿಳ್ದ ಆಕಿ. ಇಷ್ಟೆಲ್ಲ ನನ್ನ ಊರಾಗ ಮಾನ ಮರ್ಯಾದೆ ತೆಗೆದು ಹಾದಿ ಬೀದಿ ಹೋಗು ಕಾಂಜಿ ಪಿಂಜಿಗಳು ನನಗ್ ಬಂದು ಬುದ್ಧಿ ಹೇಳಂಗ್ ಮಾಡಿದ್ಲಲ್ಲ ಈಕಿ. ಮಾಡ್ತೀನಿ ಮಾಡ್ತೀನಿ. ಹೇ, ನೀ ಏನ್ ನೋಡ್ಕೊತ್ ನಿಂತಿ? ನಡಿ ಒಳಗ. ನಿಮ್ಗೆ ಯಾರು ಹೇಳ್ತಾರ ಬುದ್ಧಿ? ಕೋನದ ಮುಂದೆ ಕಿನ್ನರಿ ಬಾರಿಸ್ದಂಗ ನಿಮಗ. ನಿಮ್ ಫಲವಾಗಿ ನೀವು ಉಣ್ತೀರಿ.
ಎಷ್ಟರ ಇರ್ಬೇಕು ನೋಡಿ ಸ್ನೇಹಾಂದು. ಫೋನ್ ಹಚ್ಚಿದ್ರ ಫೋನ್ ಎತ್ತಕ್ ತಯಾರಿಲ್ಲ. ಎಷ್ಟರ ಇರ್ಬೇಕು. ಅವ್ರ ಮನ್ಯಾಗಿನವ್ರದ್ದು ಅಕ್ಕಿಂದು ದಿಮಾಕಿ ಹೆಚ್ಚಾಗೈತಿ, ಸೊಕ್ಕು ಬಾಳ ಬಂದೈತಿ. ಗಂಡ ಹಚ್ಚನ್ ಫೋನ್ ಅನ್ನೋದು ಕಿಮ್ಮತ್ತಿಲ್ಲ. ಮಾಡಿ ಮಾಡಿ ಎಟ್ಟು ಮಾಡ್ತಿ.
ಏನ್ ಮಾಡತ್ತ ನೀವು ಇಟ್ಟು ಮುಖ ಸಿಟ್ ಮಾಡ್ಕೊಂಡ್ ಕೂತಾನ? ಅಭಿ, ಏ ಅಭಿಜಿತ.
ಏನ್ ಬೇ ನಿಂದೇನು ಮತ್ತ?
ಅಲ್ಲಲ್ಲ, ಏನ್ರಿ ಏನ್ ಮಾಡಕತ್ತಿಯಪ್ಪ? ಒದರಿದ್ರ ಮೈ ಮೇಲೆ ಬರ್ತೀಯಲ್ಲ. ಯಾರ್ದಾರ ಸಿಟ್ಟು ತಗೊಂಡ್ ಯಾರ ಮೇಲಾರ ಹಾಕಿದ್ರ ಬರ್ತೈತೇನದು? ಫೋನ್ ಹಚ್ಚಿದ್ನಂತ ಹೇಳಿದ್ದಲ್ಲ, ನಿನ್ ಹೆಂಡತಿಗೆ ಹಚ್ಚಿದ್ದೇನೆ?
ಹಚ್ಚಿದ್ಯಾ. ಸೊಕ್ಕಿನಕ್ಕಿ ಫೋನ್ ಎತ್ತಲ್ಲಿಗ. ಹಚ್ಚಾರ ಎತ್ತಬೇಕು ಅನ್ನೋದು ಏನ್ ಇಲ್ಲೇ ಕಿಮ್ಮತ್ತೇ ಇಲ್ಲ. ಹೊಕ್ಕಿನ ಅವ್ರ ಮನೆಗೆ ಹೋಗಿ ಸೀದಾ ಜಗಳ ಮಾಡಿ ಕರ್ಕೊಂಡ್ ಬರ್ತೀನಿ.
ಮೊದಲೇ ಇಲ್ಲಿದೆಲ್ಲ ಹೋಗಿ ಹಿಡಿರ್ತಾರ, ಮೊದಲೇ ಅವ್ರ ಮೊದ್ಲೇ ಸಿಟ್ಟಿಗೇರಿರ್ತಾರ ಅವ್ರು. ನೀ ಹೋಗಿ ಜಗಳ ಮಾಡಿದ್ರೆ ಅವ್ರಪ್ಪ ಮೊದ್ಲೇ ಪೊಲೀಸ್ ಅನ್ವಾದ್ ಒಳಗ್ ಹಾಕ್ತಾನೆ, ಕುಂದ್ರಾಕತ್ತೈತಿ. ಏನೈತಿ ಸಮಾಧಾನದಿಂದ ಏನ್ರ ಅಂದ್ರ ನಡಿತೈತಿ ಕೆಲಸ. ನೀ ಹಿಂಗ ಸಿಟ್ಟಿಗೇರ್ ಹೋದ್ರ ಅವ್ರ ಇನ್ನ ತೀರಾ ಸಿಟ್ಟಿಗೇರ್ತಾರ, ಕುಂದ್ರಾಕತ್ತೈತಿ ಅವಾಗ. ಈಗ ಮೊದಲ ಸುಮ್ಮ ಹಂಗ ಹಿಂಗ ಹೇಳಿ ಕರ್ಕೊಂಬಾ, ಸಮಾಧಾನ ಮಾಡಿ. ಇಲ್ಲಿ ಬಂದಿಂದ ನಮ್ದೇ ಐತಿ, ನಮ್ದೇ ಎಲ್ಲಾ ರಾಜ್ಯ ನಾವೇ ಮಾಡಕ್ ಬರ್ತೈತಿ.
ಏನ್ ಮಾಡ್ತಿ ಇಲ್ಲಿ ಬಂದಿಂದ ಏನ್ ಮಾಡ್ತಿ?
ಈಗ ನೋಡ್ತಮ್ಮ, ನಾನು ಇಷ್ಟ್ ದಿನ ಯೋಚನೆ ಮಾಡಿದೆ, ಆಕಿ ಕೆಲ್ಸಕ್ಕೆ ಹೋಗ್ತೀನಿ ಅಂತಂದ್ಲು, ಬ್ಯಾಡ ಅಂತಂದೆ. ನಿನ್ ಕೆಲ್ಸಕ್ಕೆ ಹೋದ್ರೆ ಎಲ್ಲಾ ಕೆಲಸ ನನಗೆ ಬೀಳ್ತೈತಿ ತನ್ನು ಇದಕ್ ಬೇಡ ಅಂದೆ ನಾನು. ಈಗ ಹಂಗ ಹಿಂಗ ಏನ್ ಮಾಡಂಗಿಲ್ಲ, ಕರ್ಕೊಂಬಾ ಸುಮ್ಮ ಸಮಾಧಾನದಿಂದ ಪ್ರೀತಿದಿಂದ ಕರ್ಕೊಂಬಾ. ಕರ್ಕೊಂಬ ಕೆಲ್ಸಕ್ಕೆ ಹೋಗ್ತೀನತ್ತ ಇಲ್ಲೋ ಹೋಗಲೆ, ಏನ್ ಮುಂದ್ ಸಾಲಿ ಕಲಿತ್ನಿ ಅದ ಅಂತೀನ, ಅದೇನ್ ಬೇಡ, ಕೆಲ್ಸಕ್ಕೆ ಹೋಗ್ತೀನತ್ತ ಹೋಗಲ್ಯಾಕ, ನಮಗೂ ಇದು ಬಾಡಿಗೆ ಕುಡಿದು ವಜ್ಜಾಗತೈತಿ, ಹೋಗಲ್ಯಾಕ. ಹೋಗಿಂದ ಆಮೇಲೆ ನೀ ಹೋಗುದ್ರೆ ಎಲ್ಲ ಕೆಲಸ ಮಾಡಿಸ್ಕೊಳ್ಳೋದು, ಮತ್ ಬಂದಿಂದ ಆಕಿನೇ ಮಾಡಲಕ್ಕ. ಪಗಾರ ಪಗಾರ ಬರ್ತೈತಿ, ಕೆಲ್ಸಕ್ಕೂ ಹೋಗ್ಕಳ, ಆಕಿ ಹೇಳ್ದಂಗ ಕಳಿಸ್ದಂಗ ಆಕೈತಿ, ಆರಾಮಿರೋ ಲೆಕ್ಕ, ಹೌದಿಲ್ಲ? ಮತ್ತೇನ್ ಮಾಡೋದು? ಏನೀಗ ಇದ ಬಾಡಿಗೆನೆ ಕಟ್ಟುದು, ಒಂದೊಂದ್ಸರಿ ನಿಂದು ಪಗಾರ ಆಗಿಲ್ಲ ಅಂತ ಹೇಳ್ತಿ. ಮತ್ತಾಯ್ತು, ಹಂಗ ಮಾಡಕ್ ಬರ್ತೈತಲ್ಲ. ಈಗ ಮೊದಲು ಹೋಗಿ ಸಮಾಧಾನದಿಂದ ಪ್ರೀತಿ ಮಾತು ಹೇಳಿ ಕರ್ಕೊಂಡ್ ಬಾ.
ಏನ್ ಬೇ, ನೀನು ವಯಸ್ಸಾಗೈತಿ ಅಂದ್ರ ಭಾರಿ ತಲೆಯಾಗ ಐಡಿಯಾ ಇಟ್ಟಿರ್ತೀಯ, ಮತ್ತೆ ಅಂತ ಇಂತ ತಲೆ ಅಲ್ ಬಿಡು. ಹಂಗಾದ್ರೆ ಅಷ್ಟೇ ಮಾಡ್ಲಿ ಹಂಗಾದ್ರೆ. ಹಾ, ಈಗ ಹೋಗಿಂದ ಏನಾರ ಸಿಟ್ಟಿಗೇರಿದ್ರೆ ಏನ್ ಮಾಡ್ಲಿ ಬೇ ನಾನು?
ಇದು ಏನು ಹಗಲೆ ಮುಗ್ಲೆ ಆಗಿದ್ದಲ್ಲ, ಇದ ಫಸ್ಟ್ ಆಗೈತಿ, ಏನ್ ತಪ್ಪಾಗೈತ್ರಿ ಹಂಗ ಹಿಂಗ ಅಂತ ಹೇಳಿ ಸುಮ್ ಪ್ರೀತಿಯಿಂದ ಮಾತು ಹೇಳಿ ಅಷ್ಟ್ ಮಾಡ್ಕೊಂಡ್ ಬಾ ನೀನ್. ಅವ್ರೇನ್ ಇದು ಮಾಡೋದಿಲ್ಲ, ಆಯ್ತು ಬಿಡು, ಇದು ಒಂದ್ಸತಿ ಮಾಡ್ಯಾರತ್ತಂದ್ ಇದು ಮಾಡ್ತಾರ. ಎಂತೆಂತವ್ರ ಇದು ಮಾಡ್ತಾರತ್ತ, ಇವ್ರು ಮಾಡಲ್ಲ. ನಾ ಹೇಳ್ದಂಗ್ ಮಾಡಿನಿ, ಎಲ್ಲಾ ಆಕೇತಿ. ಏನ?
ಹೌದಂಗ ಅಟ್ಟೆ ಮಾಡ್ತೀನಿ ತಗೋ. ಸಕಾಸ ಚಂದಗೆ ಮಾತಾಡಿ, ಪ್ರೀತಿಯಿಂದ ಮಾತಾಡಿ ಆಕಿ ಒಟ್ಟು ಇಲ್ಲಿ ಕರ್ಕೊಂಬರೋ ವ್ಯವಸ್ಥೆ ಮಾಡ್ತೀನಿ. ಇಲ್ಲಿ ಕರ್ಕೊಂಡ್ ಬಂದ್ವಿ ಅಂದ್ರೆ ಮುಂದಿಂದ ನಮ್ದು ಆಟ, ಹೌದಿಲ್ ಬೇ? ಅಟ್ಟೆ ಮಾಡ್ತೀನಿ ತಗೋ, ನೀ ಹೆಂಗ್ ಹೇಳಿ ಹಂಗೆ ಕೇಳ್ತೀನಿ. ಓಕೆ, ನಾಳೆ ನಾಳೆ ಹೋಗ್ತೀನಿ.
ರಜೆ ಹಾಕ್ಬೇಕೇನ ಆಫೀಸ್ಗೆ? ಇಲ್ಲ ಸುಟ್ಟಿದ್ದಾಗ ಹೋಗು.
ಬ್ಯಾಡ್ ಬೇ, ಮತ್ ಭಾಳ ದಿನ ಆಕೈತಿ, ನೋಡೋಣ ರಜಾ ಕೊಡ್ತಾರೆ ನೋಡ್ತೀನಿ. ರಜಾ ಕೊಟ್ರೆ ಹೋಗಿ ಬಂದ್ಬಿಡ್ತೀನಿ. ಇವತ್ತಿಲ್ಲ ಇವತ್ತಿಲ್ಲ, ನಾಳೆ ನಾಡ್ದು.
ಹಂಗಾದ್ರೆ ಅಷ್ಟು ಮಾಡು. ಬಾ ಈಗ ಊಟಕ್ಕೆ.
ಊಟಕ್ಕ ಏನ್ ಮಾಡಿ ಊಟಕ್ಕ?
ನಾ ಏನ್ ಮಾಡ್ಲಪ್ಪ, ಅದೇ ರೊಟ್ಟಿ ಮಾಡೀನಿ, ಪಲ್ಯ ಮಾಡೀನಿ ಅಟ್ಟೆ. ಅನ್ನ ಇಟ್ ಮಾಡೀನಿ, ಸಾರು ಮಾಡೋದಾಗ್ಲಿಲ್ಲಪ್ಪ ನಾನು. ಅದೇ ಪಲ್ಯ ಮಾಡಿನಲ್ಲ, ಅದನ್ನೇ ಹಾಕೊಂಡು ಅದ್ರಾಗ ಉಂಡ್ ಬಿಡು.
ಏನ್ ಬೇ ನೀ ಬರೀ ಅದ್ನ ಮಾಡ್ತಿ, ತಿಂದ್ ತಿಂದ್ ತಿಂದು ಬ್ಯಾಸರ ಆಗ್ಬಿಟ್ಟೈತಿ ನೋಡ್.
ನೀನ್ ಕರ್ಕೊಂಬಾರಪ್ಪ, ನೀನ್ ಹೆಂಡ್ತಿನ ಉಣ್ಣಾಕತ್ತೈತ್, ಬಾ ಬಾ ಮಾಡ್ತಾ.
ಬರ್ಲಿಕ್ಕಂದ್ರು ಹಂಗ ಹಿಂಗ್ ನೀ ಏನ್ ಹೇಳ್ತಿ ಎಲ್ಲ ಮಾಡ್ಸುತ್ತಿದ್ದಿಲ್ಲ, ಮಾಡ್ಸೊಂಡ್ ತಿಂತಿದ್ದಿಲ್ಲ ಆರಾಮ್ ಕೂತ್. ಅದನ್ ಮಾಡಿ ಇದನ್ ಮಾಡತ್ತ. ಈಗ ನೋಡು ನಿನಗ್ ಬ್ಯಾಸರ ಆಗತ್ತೈತಿ ಮಾಡಾಕ.
ಬಾ ಬಾ ಶಾನೇದಿ.